Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ನಮ್ಮ ವ್ಲಾಗಲ್ಲಿ ನಾವು ಮಂಡ್ಯದ ಹತ್ರ ಒಂದು ಹಳ್ಳಿಗೆ ಊಟಕ್ಕೆ ಅಂತ ಹೋಗಿದ್ವಿ. ಅದ್ರ ಬಗ್ಗೆನೇ ಇನ್ಫಾರ್ಮೇಷನ್ ಇರೋದು. ಏನಂತಂದರೆ ಅಲ್ಲಿ ನಾವು ಮನೆಯಿಂದ ಹೊರಟಿದ್ದೀವಿ. ಮನೆಯಿಂದ ಹೊರಟು ಇಲ್ಲಿ ಕೊಲಂಬಿಯಾ ಏಷ್ಯಾ ಹತ್ರ ಬರ್ತಾ ಇದ್ದೀವಿ. ಇಲ್ಲಿ ನಾವು ನಡ್ಕೊಂಡು ಬರ್ತಿದ್ವಿ, ಯಾಕಂದರೆ ಅಲ್ಲಿ ಪೊಲೀಸವ್ರು ಹಿಡೀತಾ ಇದ್ರು, ನಾವು ಟ್ರಿಪ್ಸ್ ಬೇರೆ ಬರ್ತಾ ಇದ್ವಿ. ಹಾಗಾಗಿ ಇದು ನಾವು ಹೋಗೋ ದಾರಿಯಲ್ಲಿ ಇರೋವಂಥ ಪೂಜಾರಿ ಫಿಶ್ ಲ್ಯಾಂಡ್ ಹೋಟೆಲ್. ಅದು ತುಂಬ ಫೇಮಸ್ ಇದೆ, ಎಲ್ಲರಿಗೂ ಗೊತ್ತಿರುತ್ತೆ. ಮತ್ತು ಇತ್ತೀಚೆಗಂತೂ ಅಲ್ಲಿ ಫಿಶ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಆದಷ್ಟು ಜನ ಬಂದು ವಿಸಿಟ್ ಮಾಡ್ತಾನೆ ಇದ್ದಾರೆ. ನಾನು ಹೋಗಬೇಕು, ನೋಡೋಣ ಯಾವಾಗ ಕಾಲ ಬರುತ್ತೆ ಗೊತ್ತಿಲ್ಲ. ಇದು ಮಂಡ್ಯ ಸೈಡ್ ಆಗಿರೋದ್ರಿಂದ ನೀವು ನೋಡ್ತಿದ್ದೀರಲ್ವ, ಎಲ್ಲ ಕಡೆನೂ ಕಬ್ಬದೇ ಹವ, ಕಬ್ಬದೇ ತುಂಬಿ ತುಳುಕ್ತಾ ಇರುತ್ತೆ. ಮತ್ತು ಇದು ಶ್ರೀರಂಗಪಟ್ಟಣ ಹತ್ರ ಇರುವಂಥ ಸೇತುವೆ, ಸೇತುವೆ ಹತ್ರ ಇರುವಂಥ ಒಂದು ದೊಡ್ಡ ಹೊಳೆ ಅದು. ಎಷ್ಟು ಚೆನ್ನಾಗಿದೆ ಅಲ್ವಾ, ನೀರು ಬೇರೆ ಜಾಸ್ತಿ ಇರೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನಮಗೆ ಬರಬೇಕಾದ್ರೆ ಸ್ವಲ್ಪ ಕುಡಿಲಿಕ್ಕೆ ಮತ್ತು ತಿನ್ನಲಿಕ್ಕೆ ಏನಾದರೂ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಇಲ್ಲಿ ನಾವು ಸ್ಟಾಪ್ ಕೊಟ್ಟಿದ್ವಿ. ಇಲ್ಲಿ ಏನಂತ ಅಂದರೆ ನಾವು ಬಂದು ಸೌತೆಕಾಯಿನ ತಗೋತಾ ಇದ್ದೀವಿ. ನಾವು ಸರಿ ತಿಂಡಿ ತಿಂದಿದ್ವಿ, ಬಟ್ ಬಿಸಿಲಲ್ವಾ, ಅದಕ್ಕೋಸ್ಕರ ಒಂದು ಸೌತೆಕಾಯಿನ ತಗೊಂಡ್ವಿ. ಮತ್ತು ಹಾಗೆ ಇಲ್ಲಿ ಕಬ್ಬಿನ ಜ್ಯೂಸನ್ನು ಕೂಡ ತಗೊಂಡ್ವಿ. ಕಬ್ಬಿನ ಜ್ಯೂಸ್ ಕುಡಿದು ಸೌತೆಕಾಯಿನ ತಿಂದು ನೋಡ್ತಿದ್ದೀರ ಅಲ್ವಾ, ಬಿಸಿಲು ಯಾವ ಮಟ್ಟಿಗಿದೆ, ಎಲ್ಲ ಕವರ್ ಮಾಡ್ಕೊಂಡು ನಿಂತಿದ್ದೆ ನಾನು, ಅಷ್ಟು ಬಿಸಿಲಿತ್ತು. ಇದು ಹೋಗಬೇಕಾದ್ರೆ ಇರೋವಂಥ ಹೈವೇ. ಮತ್ತು ಸ್ವಲ್ಪ ಮುಂದೆ ಹೋಗಿ ಇನ್ನೊಂದು ಸ್ಟಾಪ್ನ ಕೊಟ್ಟು ಇಲ್ಲಿ ನಾವು ಟೀ ಮತ್ತು ಬಜ್ಜಿ ಕೂಡ ಚೆನ್ನಾಗಿತ್ತು. ಟೀ ಮತ್ತು ಬಜ್ಜಿ ಎರಡನ್ನೂ ತಿಂದ್ವಿ. ಅದಾದಮೇಲೆ ಸ್ವಲ್ಪ ಮುಂದೆ ಬಂದು ಅವರಿಗೆ ಸ್ವಲ್ಪ ಮಾವಿನ ಹಣ್ಣು ತೊಗೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಸ್ವಲ್ಪ ಮಾವಿನ ಹಣ್ಣು ನೋಡ್ತಿದ್ದೀರಲ್ವ, ತುಂಬ ಚೆನ್ನಾಗಿತ್ತು. ಆ ಮಾವಿನ ಹಣ್ಣನ್ನು ತಗೊಂಡ್ವಿ. ಹಾಗೆ ಇನ್ನೇನು ಸ್ವಲ್ಪ ಅವ್ರ ಮನೆಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ದೂರದಲ್ಲಿ ಈ ದೇವಸ್ಥಾನ ಆ ದೇವಸ್ಥಾನ ಇರೋದು. ಆ ದೇವಸ್ಥಾನ ಇವಾಗ ರೀಸೆಂಟಾಗಿ ಓಪನ್ ಆಗಿರೋದಂತೆ. ಹಾಗಾಗಿ ನಾವು ಅಲ್ಲಿ ಹೂವು ಎಲ್ಲ ಇಟ್ಟು ನಮಸ್ಕಾರ ಕೂಡ ಮಾಡಿದ್ವಿ, ಪೂಜೆ ಕೂಡ ಮಾಡಿದ್ವಿ ಆ ದೇವಸ್ಥಾನದಲ್ಲಿ. ನೋಡ್ತಿದ್ದೀರಲ್ವ, ದೇವರು ಅಲ್ಲಿ ಆಲ್ರೆಡಿ ಲಾಕ್ ಹಾಕಿಬಿಟ್ಟಿದ್ರು. ಹಾಗೆ ಇಲ್ಲಿ ಸ್ವಲ್ಪ ಹಣ್ಣು ಮತ್ತು ಇನ್ನು ಎಲೆ ಅಡಿಕೆ ಅಂಥದ್ದು ಒಬ್ಬರು ಅಜ್ಜಿ ಇದ್ದಾರೆ ಅಲ್ಲಿ, ಹಾಗಾಗಿ ಅವ್ರಿಗೋಸ್ಕರ ಎಲೆ ಅಡಿಕೆ ಹೂವು ಎಲ್ಲನೂ ತಗೊಂಡ್ವಿ. ಅದೆಲ್ಲ ತಗೊಂಡು ಮತ್ತೆ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು ಬಂದು ಇಲ್ಲಿ ನೋಡ್ತಿದ್ರಲ್ವ, ಈ ಮನೆಗೆ ನಾವು ಬಂದಿರೋದು. ಸೊ ಹಾಗಾಗಿ ಇಲ್ಲಿ ಕುತ್ಕೊಂಡಿದ್ದೀವಿ, ಸ್ವಲ್ಪ ಹೊತ್ತು ಕೂತಿದ್ವಿ. ಅದಾದಮೇಲಿಂದ ಅವರು ಊಟ ಬಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದರು.
ನೋಡ್ತಿದ್ರಲ್ಲ, ಇದು ಹಳ್ಳಿ ಮನೆ ಆಗಿರೋದ್ರಿಂದ ಹೆಂಗೆ ಕಾಣಿಸ್ತಿದೆ ಹಳ್ಳಿ ಮನೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗೇ ಇತ್ತು. ಅಲ್ಲಿ ಬೈಕ್ನ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಹಬ್ಬದ ವಾತಾವರಣನೂ ಇತ್ತು. ಅಲ್ಲೇನಂದರೆ ಎಲ್ಲರ ಮನೆಯೂ ಹಿಂದಿನ ದಿನ ಹಬ್ಬ ಆಲ್ರೆಡಿ ಆಗೋಗಿತ್ತಾಯ್ತಾ, ನಾವು ನೆಕ್ಸ್ಟ್ ಡೇ ಊಟಕ್ಕೆ ಹೋಗಿರೋದು. ಅಲ್ಲಿ ಹೆಂಗೆ ಅಂದರೆ ಫುಲ್ ಎಲ್ಲರ ಮನೇಲೂ ನಾನ್ ವೆಜ್ ಘಮ್ ಅಂತ ಇತ್ತು. ನನಗಂತೂ ಆ ಸ್ಮೆಲ್ಗೇ ಟೆಂಪ್ಟ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು ಮಾತ್ರ. ಎಲ್ಲರ ಮನೇಲೂ ಫುಲ್ ಮಟನ್ನು ಚಿಕನ್ನು ಏನು ಬೇಕು ಅದೇ ಎಲ್ಲರ ಮನೇಲೂ ನೆಂಟರು ಕೂಡ ಇದ್ದರು. ಈ ಇದು ಅಜ್ಜಿ ಇರುವಂಥ ಒಂದು ಪುಟ್ಟ ಮನೆ. ಇಲ್ಲಿ ನೋಡ್ತಿದ್ರಲ್ಲ, ಅಂದರೆ ಹಳೇ ಕಾಲದ ಮನೆಗಳು ಇನ್ನೂ ಚೆನ್ನಾಗೇ ಇದೆ, ಅದೆಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ನಾವು ಆವಾಗಲೇ ಹೋಗಿದ್ದು ಬೇರೆ ಮನೆ, ಇದು ಇನ್ನೊಬ್ಬರು ಮನೆ, ರಿಲೇಟಿವ್ ಮನೆಯಲ್ಲಿ ಬಂದು ನೆಮ್ಮದಿಯಿಂದ ಚೆನ್ನಾಗಿ ಊಟ ಎಲ್ಲ ಮಾಡಿ ಅದಾದಮೇಲೆ ಇಲ್ಲಿ ನೋಡ್ತಿದ್ದೀರಲ್ಲ, ಎಲೆ ಅಡಿಕೆ ಬಾಳೆಹಣ್ಣು ಎಲ್ಲ ಇತ್ತು. ಒಂದು ಭರ್ಜರಿ ನಾನ್ ವೆಜ್ ಊಟ ಆದಮೇಲೆ ಎಲೆ ಅಡಿಕೆ ಇಲ್ಲ ಅಂದರೆ ಹೇಗೆ? ನನಗಂತೂ ಅಭ್ಯಾಸ ಇದೆ, ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ನಾನಂತೂ ನಾನ್ ವೆಜ್ ಊಟ ಆದಮೇಲೆ ಎಲೆ ಅಡಿಕೆ ಅಥವಾ ಏಲಕ್ಕಿ ಯಾವುದಾದ್ರೂ ತಿಂದೇ ತಿಂತೀನಿ. ಅದಾದಮೇಲೆ ಅವರು ಇಲ್ಲಿ ಅರಿಶಿನ ಕುಂಕುಮ ಕೂಡ ಕೊಡ್ತಿದ್ದಾರೆ. ನನಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ನಾವು ಅರಿಶಿನ ಕುಂಕುಮ ತಗೊಂಡು ಮತ್ತೆ ಸ್ವಲ್ಪ ಹೊತ್ತು ಇದ್ವಿ, ಒಂದು ಫೋರ್ ಫೈವ್ ತನಕ ಇದ್ಬಿಟ್ಟು ಆಮೇಲಿಂದ ಮತ್ತೆ ನಾವು ಮೈಸೂರಿಗೆ ವಾಪಸ್ ಬರ್ತಾಯಿದ್ದೀವಿ. ಆಗಲೇ ಬಿಸಿಲು ಹತ್ತಿತ್ತು, ಒಂದು ಐದು ಗಂಟೆ ಹತ್ತತ್ರ ಆಗಿತ್ತು. ಹಾಗೆ ಬ ಹೊರಡೋಣ, ಇನ್ನೇನು ಟೈಮ್ ಆಯ್ತಲ್ವಾ, ಉಳಿಯೋದು ಉಳಿಯೋದು ಬೇಡ ಅಂತ ಊಟ ಮಾಡೋಕ್ಕಷ್ಟೇ ಬಂದಿದ್ದಿದ್ದು, ತಿನ್ಕೊಂಡು ವಾಪಸ್ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತು. ಅಟ್ಲೀಸ್ಟ್ ವಾರದಲ್ಲಿ ಒಂದು ಸಲನಾದ್ರು ಈ ಥರ ಎಲ್ಲ ಬಂದರೆ ಚೆನ್ನಾಗಿರುತ್ತಲ್ವ. ನೋಡ್ತಿದ್ದೀರಲ್ಲ ಬಿಸಿಲು ಎಷ್ಟು ಚೆನ್ನಾಗಿದೆ. ಅಂದರೆ ಮುಸ್ಸಂಜೆ ಆಗ್ತಾ ಇದೆ ಆಲ್ರೆಡಿ, ಅದಕ್ಕೋಸ್ಕರ ಲೈಟು ಕೂಡ ಎಷ್ಟು ಚೆನ್ನಾಗಿ ಬೀಳ್ತಾ ಇತ್ತು. ನನಗಂತೂ ಎಸ್ಪೆಷಲಿ ವೀಕೆಂಡಲ್ಲಿ ಎಲ್ಲಾದರೂ ಹೋಗಲೇಬೇಕು. ಅದೇನೋ ಗೊತ್ತಿಲ್ಲ ನನಗೆ, ಆ ವೀಕೆಂಡಲ್ಲಿ ಮನೇಲಿದ್ದರೆ ನಾನು ರಜೆ ಎಲ್ಲ ವೇಸ್ಟ್ ಆಗೋಯ್ತೇನೋ ಅಂತ ಫೀಲ್ ಆಗುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡ್ತಿದ್ರಲ್ಲ, ಅಲ್ಲಿ ನವಿಲಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಅದು ಫುಲ್ಲು, ಅಂದರೆ ಈ ಕ್ಯಾಮ್ರಾದಲ್ಲಿ ಫೋಕಸ್ ಮಾಡೋಕ್ಕಾಗಿಲ್ಲ ನನಗೆ, ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಬಟ್ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಸ್ವಲ್ಪ ಹತ್ತಿರ ಬಂದಿದ್ದಿದ್ರೆ ನಂಗೆ ಅದ್ರದ್ದು ಪುಕ್ಕ ಎಲ್ಲ <laughs> ತುಂಬ ಇಷ್ಟ ಆಗುತ್ತೆ. ಮುಂಚೆ ನಾವು ಸ್ಕೂಲ್ ಟೈಮಲ್ಲಿ ಎಲ್ಲ ಅದ್ರದ್ದು ನವಿಲು ಗರಿ ಬರುತ್ತಲ್ವ, ಅದನ್ನು ಬುಕ್ ಒಳಗಡೆ ಇಟ್ಕೊತಾ ಇದ್ವಿ. ಇಟ್ಕೊಂಡ್ಬಿಟ್ಟು ದಿನಾ ತೆಗೆದು ತೆಗೆದು ನೋಡೋದು, ಮರಿ ಹಾಕಿದ್ಯಾ ಮರಿ ಹಾಕಿದ್ಯಾ ಅಂತ. ಅದೊಂಥರ ಅದೆಲ್ಲ ಒಂದು ಒಳ್ಳೆ ಮೆಮೊರೀಸ್ ಅಲ್ವಾ, ಒಳ್ಳೆ ಚೆನ್ನಾಗಿ ಅನಿಸುತ್ತೆ. ಬುಕ್ಕಲ್ಲಿ ಇಟ್ಕೊಂಡು ಮರಿ ಹಾಕಿದ್ಯಾ ಇಲ್ವಾ ಅಂತ ನೋಡೋದು ಖುಷಿ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆ ಥರದ್ದೆಲ್ಲ. ನಾನು ಮಾಡಿದ್ದೀನಿ. ಆಮೇಲೆ ಅರಳಿ ಎಲೆ ಇಡೋದು, ಅದ್ರ ಮೇಲೆ ಹೆಸರು ಬರ್ಕೊಳ್ಳೋದು, ಅದೆಲ್ಲ ತುಂಬ ಅಭ್ಯಾಸಗಳಿತ್ತು. ಇಷ್ಟರ ಜೊತೆಗೆ ನನ್ನ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thanks for watching. Bye.